ನನ್ನೆಲ್ಲ ಸ್ನೇಹಿತರಿಗೂ ಈ ವಿಡಿಯೋಗೆ ಸ್ವಾಗತ. ಇವತ್ತೊಂದು ಹೊಸ ವಿಚಾರದಲ್ಲಿ ನಿಮಗೆ ಒಂದು ಮಾಹಿತಿ ನೀಡಲು ನಾನು ಬಂದಿದ್ದೇನೆ ಫ್ರೆಂಡ್ಸ್. ಯಾವ ವಿಚಾರ ಅಂದರೆ, ಗೂಗಲ್ನಲ್ಲಿ ಅಥವಾ ಗೂಗಲ್ ಈಗ ಒಂದು ಹೊಸತೊಂದು ಆ್ಯಪ್ ಆ್ಯಂಡ್ರಾಯ್ಡ್ಗೋಸ್ಕರ ಒಂದು ಲಾಂಚ್ ಮಾಡಿದೆ. ಒಂದು ಒಂದೆರಡು ತಿಂಗಳಾಯ್ತು ಅಷ್ಟೇ. ಅದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋಣ ಅಂತ ಇವತ್ತು ಬಂದಿದ್ದೇನೆ ಫ್ರೆಂಡ್ಸ್. ಒಂದು ಎ ಐಯ ಮುಖಾಂತರ ನಮಗೆ ಎಲ್ಲ ರೀತಿ ಎಲ್ಲಿಗೂ ಕೂಡ ತಲುಪಲು ಸಾಧ್ಯವಾಗುವಂತಹ ಒಂದು ಆ್ಯಪು. ತಲುಪಲಂದರೆ ಈ ಮಾಹಿತಿಗಳನ್ನು ಸಂಗ್ರಹಿಸಲು ಆ ಸಾಧ್ಯವಾಗುವಂತಹ ಒಂದು ಆ್ಯಪ್ ಇದು. ಇದರ ಹೆಸರು ಕೂಡ ಜೆಮಿನಿ ಅಂತ. ಬಹುತೇಕ ಅಡ್ವರ್ಟೈಸ್ಮೆಂಟ್ ಬರ್ತದೆ, ಎಲ್ಲ ಬರ್ತಾ ಉಂಟು. ಅದರಲ್ಲಿ ಎ ಐ ಫೀಚರ್ ಮುಖಾಂತರ ನಮಗೆ ಯಾವುದೆಲ್ಲ ಬೇಕು, ಕವನ ಆಗಿರಲಿ ಅಥವಾ ಕತೆ ಆಗಿರಲಿ ಅಥವಾ ನಾವು ಬಾಯಲ್ಲಿ ಯಾವ ರೀತಿ ಹೇಳಿದ್ದೇವೆ ಅದೇ ರೀತಿ ಸ್ಪಷ್ಟವಾಗಿ ಟೈಪಿಂಗ್ ಮಾಡ್ತದೆ. ಒಂಚೂರು ಕನ್ನಡ ಕನ್ನಡವಾಗಿರಲಿ ಅಥವಾ ಯಾವುದೇ ಭಾಷೆಯಾಗಿರಲಿ, ಭಾರತದಲ್ಲಿರುವ ಯಾವುದೇ ಭಾಷೆಯು ಪ್ರತಿಯೊಂದು ಭಾಷೆಯನ್ನು ಕೂಡ ಟೈಪಿಂಗ್ ಮಾಡ್ತದೆ ಇದು. ಅಂತಹ ಒಂದು ವಿಶೇಷವಾದ ಆ್ಯಪು ಪ್ರತಿಯೊಂದು ಮಾಹಿತಿಯನ್ನು ಕೂಡ ನಮಗೆ ಒದಗಿಸ್ತದೆ. ಪ್ರತಿಯೊಂದು ವಿಚಾರಗಳ ಬಗ್ಗೆ, ಯೂಟ್ಯೂಬ್ ವಿಚಾರಗಳ ಬಗ್ಗೆ ಸಂಶಯವಿದ್ದರೂ ಕೂಡ ಅಲ್ಲಿ ನಾವು ಕ್ವಶನ್ ಕೇಳಿದ್ರೆ ಆಯಿತು, ಅದರ ಸಂಪ್ರೀ ಕಂಪ್ಲೀಟ್ ವಾಯ್ಸ್ ಮುಖಾಂತರ ಮತ್ತು ಬರಹದ ಮುಖಾಂತರ ನಮಗೆ ಡೀಟೇಲ್ಸ್ ತಲುಪಿಸ್ತದೆ ಸ್ನೇಹಿತರೆ. ಅಂತಹ ಒಂದು ವಿಶೇಷವಾದ ಆ್ಯಪ್ ಇದು. ಇದನ್ನು ಯಾವ ರೀತಿ ನಾವು ಡೌನ್ಲೋಡ್ ಮಾಡಿಸ್ಕೊಳ್ಬೇಕು, ಯಾವ ರೀತಿ ಅದನ್ನು ಯೂಸ್ ಮಾಡಬೇಕು, ಅದನ್ನು ಹೇಗೆ ಬಳಸುವುದು ಅಂತ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಬನ್ನಿ ಫ್ರೆಂಡ್ಸ್. ಸ್ನೇಹಿತರೆ, ಈ ಆ್ಯಪ್ಗೆ ನಾವು ಪ್ಲೇಸ್ಟೋರ್ಗೆ ಹೋಗಬೇಕು. ಪ್ಲೇಸ್ಟೋರ್ಗೆ ಹೋಗಿ ನಾನು ನಿಮಗೆ ತೋರಿಸ್ತೇನೆ. ಪ್ಲೇಸ್ಟೋರ್ಗೆ ಹೋಗಿ ಪ್ಲೇಸ್ಟೋರ್ಗೆ ಹೋಗಿ ಇಲ್ಲಿ ಸರ್ಚ್ ಆಪ್ಷನ್ ಉಂಟಲ್ಲ, ಅಲ್ಲಿ ಜೆಮಿನಿ ಅಂತ ಸರ್ಚ್ ಮಾಡಿ. ಜೆಮಿನಿ ಜೆಮಿನಿ ಅಂತ ಸರ್ಚ್ ಮಾಡಿದರೆ ಇಲ್ಲಿ ನಮಗೆ Gemini app ಕಾಣ ಸಿಗ್ತದೆ ನೋಡಿ ಫ್ರೆಂಡ್ಸ್. ನೋಡಿ, ಇಲ್ಲಿ Gemini app ಕಾಣ ಸಿಗ್ತದೆ. ನನ್ನ ಮೊಬೈಲಲ್ಲಿ ಆಲ್ರೆಡಿ ಉಂಟು, ಆದರೂ ಕೂಡ ಇಲ್ಲಿ ಮತ್ತೊಮ್ಮೆ ನಾನು ಇನ್ಸ್ಟಾಲ್ ಮಾಡ್ತೇನೆ. ಅದು ವೆರಿಫೈ ಮಾಡಲಿಕ್ಕೆ ತೋರಿಸ್ತಾ ಉಂಟು ಗೂಗಲ್ ಜೆಮಿನಿ ಅಂತ. ಸ್ವಲ್ಪ ಎಂ ಬಿ ಬಹಳಷ್ಟು ದೊಡ್ಡದುಂಟು, ಆ ಕಾರಣದಿಂದ ನೋಡಿ ಫ್ರೆಂಡ್ಸ್, ಈಗ ನಾನು ಓಪನ್ ಮಾಡ್ತಾ ಇದ್ದೇನೆ ನೋಡಿ. ಇದು ನನ್ನದು ಬೆಲಪು ಅಂತ ಉಂಟಲ್ಲ, ಬೆಲಪು ಟೈಮ್ಸ್ ಅಂತ ಒಂದು ಇದರಲ್ಲಿ ನಾನು ಇದಾದದ್ದು. ಅದರಿಂದ ಆ ಕಾರಣದಿಂದ ಹಾಗೆ ಹೇಳ್ತಾ ಇದೆ ನೋಡಿ, ಹಾಯ್ ಬೆಲಪು ಅಂತ. ನಾನು ಆಲ್ರೆಡಿ ಲಾಗಿನ್ ಆದ ಕಾರಣ ನಿಮ್ಮ ಯಾವ ಇಮೇಲ್ I D ಉಂಟು ಅದರಲ್ಲಿ ಅದು ಆಟೋಮೆಟಿಕ್ಕಾಗಿ ಲಾಗಿನ್ ಆಗ್ತದೆ ಫ್ರೆಂಡ್ಸ್. ಆ ಕಾರಣದಿಂದ ನಿಮಗೆ ಯಾವುದೇ ಟೆನ್ಷನ್ ಇಲ್ಲ ಇದರಲ್ಲಿ. ಅದೇ ರೀತಿ ನೋಡಿ, ಇಲ್ಲಿ ನಾನೀಗ ಒಂದು ಏನಾದರೂ ಒಂದು ವಾಯ್ಸ್ ಮುಖಾಂತರ ಹೇಳ್ತೇನೆ.
ಹಾಯ್ ವೀಕ್ಷಕರೇ, ಹೇಗಿದ್ದೀರಾ? ಮತ್ತು ಏನು ವಿಶೇಷ? ಹೇಗಾಯಿತು ನನ್ನ ಚಾನೆಲ್? ಇವತ್ತು ಏನು ವಿಶೇಷ ಉಂಟು? ಊಟ ಆಯಿತಾ? ನೋಡಿ ಎಷ್ಟು ಚೆನ್ನಾಗಿ ಟೈಪಿಂಗ್ ಆಗ್ತದೆ ಅಂತ ಫ್ರೆಂಡ್ಸ್.
ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತೇನೆ. ನಿಮ್ಮೆಲ್ಲರ ಪ್ರೀತಿಯಿಂದ ನನ್ನ ಚಾನೆಲ್ ದಿನದಿಂದ ದಿನಕ್ಕೆ ಬೆಳೆಯುತ್ತಿದೆ. ನಿಮ್ಮ ಪ್ರತಿಯೊಂದು ಕಾಮೆಂಟ್ ಮತ್ತು ಲೈಕ್ ನನಗೆ ಬಹಳ ಪ್ರೋತ್ಸಾಹ. ಇವತ್ತು ನಿಮಗಾಗಿ ಏನೋ ವಿಶೇಷ ಇದೆ ಅಂದ್ರೆ ಇಲ್ಲಿ ನಿಮ್ಮ ವಿಡಿಯೋದ ಬಗ್ಗೆ ವಿವರಗಳನ್ನು ನೀಡಿ. ಊಟ ಆಯ್ತಾ? ಊಟ ಮಾಡದೆ ಇದ್ರೆ ಈ ವಿಡಿಯೋ ನೋಡಿದ ಮೇಲೆ ಖಂಡಿತ ತಿನ್ನಬೇಕು ಅನ್ನಿಸುತ್ತೆ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. ನಿಮ್ಮ ಪ್ರೀತಿಯ ನಿಮ್ಮ ಹೆಸರು. ನಿಮಗೆ ಈ ಡ್ರಾಫ್ಟ್ ಇಷ್ಟವಾಗಿದ್ದರೆ ಕೆಳಗಿನ ಮಾಹಿತಿಯನ್ನು ತುಂಬಿ. ನಿಮ್ಮ ವಿಡಿಯೋದ ಬಗ್ಗೆ ವಿವರಗಳು. ಈ ವಿಡಿಯೋದಲ್ಲಿ ನೀವು ಏನನ್ನು ತೋರಿಸಿದ್ದೀರಿ, ಯಾವ ವಿಷಯದ ಬಗ್ಗೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ನಾನು ಒಂದು ಸ್ವಲ್ಪ ಹೇಳಿದ್ದು ಅದು ಕಂಪ್ಲೀಟ್ ಡೀಟೇಲ್ಸ್ ಆಗಿ ತೋರಿಸ್ತಾ ಉಂಟು. ಒಂಥರ ಫುಲ್ ಡೀಟೇಲ್ಸ್ ಆಗಿ ನಮಗೆ ತೋರಿಸ್ತಾ ಉಂಟು. ಹಾಗೆ ಪ್ರತಿಯೊಂದು ವಿಚಾರಗಳ ಬಗ್ಗೆ ಕೂಡ ಹಾಗೆಯೇ ಅದು ಈಗ ವಾಯ್ಸ್ ಸ್ವಲ್ಪ ಎ I ಇದ್ದ ಕಾರಣ ಎ I ಮುಖಾಂತರ ನಮಗೆ ಇದೆಲ್ಲ ಡೀಟೇಲ್ಸ್ ತಿಳಿಸ್ತಾ ಉಂಟು ಫ್ರೆಂಡ್ಸ್. ಆ ಕಾರಣದಿಂದ ನಮಗೆ ಇದು ಎಲ್ಲ ನಿಮಗೆ ತೋರಿಸಲಿಕ್ಕೆ ಕಷ್ಟ ಆಗ್ತದೆ. ಅದೇ ರೀತಿ ಬೇರೆ ಯಾವುದು ಇದರಲ್ಲಿ ಲೈವ್ ಆಪ್ಷನ್ ಕೂಡ ಉಂಟು. ನಮಗೆ ಲೈವಲ್ಲಿ ಯಾವುದೇ ಕ್ವಶನ್ ಕೇಳಬಹುದು, ಅದರ ಅದಕ್ಕೂ ಕೂಡ ಅದರಲ್ಲಿ ಆನ್ಸರ್ ಉಂಟು ಫ್ರೆಂಡ್ಸ್. ನೋಡಿ ಇಲ್ಲಿ ಲೈವದ್ದು ನೋಡಿ, ನಾನೀಗ ಹೇಳ್ತೇನೆ. ಹಲೋ.
ಓಕೆ, ಹೇಳಿ.
ನನಗೊಂದು ಡೌಟ್ಸ್ ಇದೆ, ಕ್ಲಿಯರ್ ಮಾಡ್ತೀರಾ?
ಹೌದು, ಹೇಳಿ. ನಿಮಗೆ ಏನಾದರೂ ಸಂಶಯವಿದ್ದರೆ ಕೇಳಿ, ನಾನು ಉತ್ತರಿಸಲು ಪ್ರಯತ್ನಿಸುತ್ತೇನೆ.
ಯೂಟ್ಯೂಬ್ ಚಾನೆಲ್ನಲ್ಲಿ ವ್ಯೂಸ್ ಬರುವ ಹಾಗೆ ಏನು ಏನು ಮಾಡಬೇಕು ನಾವು?
ಯೂಟ್ಯೂಬ್ ಚಾನೆಲ್ನಲ್ಲಿ ವ್ಯೂಸ್ ಹೆಚ್ಚಿಸಿಕೊಳ್ಳುವುದು ಸುಲಭದ ಮಾತಲ್ಲ. ಆದರೆ ಕೆಲವು ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಪ್ರಯತ್ನಿಸಿದರೆ ಖಂಡಿತವಾಗಿಯೂ ಸಾಧ್ಯ. ಮೊದಲಿಗೆ ನಿಮ್ಮ ವಿಡಿಯೋಗಳು ಜನರಿಗೆ ಆಸಕ್ತಿಯನ್ನು ಹುಟ್ಟಿಸುವಂತಿರಬೇಕು. ಅದಕ್ಕಾಗಿ ನಿಮ್ಮ ವಿಷಯದ ಬಗ್ಗೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಎಲ್ಲ ಇದಾಗ್ತದೆ ಅಂತ. ಅದೇ ರೀತಿ ಬಹಳಷ್ಟು ವಿಚಾರಗಳು ಇದರಲ್ಲಿದೆ. ತುಂಬ ಈಸಿ ಆಗ್ತದೆ ನಮಗೆ ಎಲ್ಲದಕ್ಕೂ, ಪ್ರತಿಯೊಂದಕ್ಕೂ. ಒಂದು ಟೈಪಿಂಗ್ ಆಗಿರಲಿ ಅಥವಾ ಯಾವುದೇ ಆಗಿರಲಿ ಬಹಳಷ್ಟು ಈಸಿ ಆಗ್ತದೆ ಇದರಲ್ಲಿ. ಆ ಕಾರಣದಿಂದ ಈ ಆ್ಯಪ್ ಬಹಳಷ್ಟು ಈಸಿ ನಮಗೆ ಯೂಸ್ ಮಾಡಲಿಕ್ಕೂ ಕೂಡ ಈಸಿ ಆಗ್ತದೆ. ಅದಕ್ಕೆ ನಿಮಗೆ ತಿಳಿಸಿದ್ದೇನೆ ಫ್ರೆಂಡ್ಸ್, ಇದು ಹೇಗಾಯಿತು ಅಂತ ನೀವೇ ತಿಳಿಸಿ. ಓಕೆ, ನೋಡಿದ್ರಲ್ಲ ಇಷ್ಟರ ತನಕ ಈ ವಿಡಿಯೋ ಅಂದರೆ ನಮಗೆ ಒಂದು ಎಲ್ಲದಕ್ಕೂ ಉಪಕಾರ ಬೀಳುವಂತಹ, ಯಾರಿಗೂ ಯಾವುದೇ ತೊಂದರೆ ಇಲ್ಲದ ಹಾಗೆ, ಯಾರಿಗೂ ಯಾರು ಕಲಿತರದಿದ್ದು ಕಲಿತಿರದಿದ್ದರೂ ಪರವಾಗಿಲ್ಲ, ಅವರು ವಾಯ್ಸ್ ಮುಖಾಂತರ ಹೇಳಿದರೆ ಸಾಕು, ಆಟೋಮೆಟಿಕ್ ಆಗಿ ಟೈಪಿಂಗ್ ಆಗ್ತದೆ. ಅದನ್ನು ನಮಗೆ ಕಾಪಿ ಮಾಡಿದರೆ ಆಯಿತು, ಬಳಿಕ ಪೇಸ್ಟ್ ಮಾಡಿದರೆ ಆಯಿತು. ಎಲ್ಲಿಯಾದರೂ ಬರಹ ಆಗಿರಲಿ, ಕತೆ ಆಗಿರಲಿ, ಅಥವಾ ಕವನ ಆಗಿರಲಿ, ಯಾವುದೇ ಆಗಿರಲಿ, ನಮ್ಮ ಡೌಟ್ಸು ಎಲ್ಲವನ್ನು ಕ್ಲಿಯರ್ ಮಾಡುವಂಥ ವಿಶೇಷವಾದ ಆ್ಯಪ್ ನಿಮಗೆ ತೋರಿಸಿದ್ದೇನೆ ಫ್ರೆಂಡ್ಸ್. ಇದು ಈಗಾಗಲೇ ಲಾಂಚ್ ಆಗಿದೆ, ಇನ್ನಷ್ಟೇ ಪ್ರಸಿದ್ಧಿಯಾಗಲು ಮಾತ್ರ ಅಷ್ಟೇ ಬಾಕಿ ಇದೆ ಫ್ರೆಂಡ್ಸ್. ಅದನ್ನು ನೀವು ಸದುಪಯೋಗ ಪಡೆದುಕೊಳ್ಳಿ ಅಂತ ಹೇಳುತ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಎಲ್ರಿಗೂ ಕೂಡ ಈ ವಿಡಿಯೋ ವೀಕ್ಷಿಸಿದ್ದಕ್ಕೆ thank you, bye bye.